ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನ್ಯಾಯಾಲಯದಲ್ಲಿ ಗಂಡ ಹೆಂಡತಿ ಡಿವೋರ್ಸ್ಗಾಗಿ ಅರ್ಜಿ ಸಲ್ಲಿಸಿದಾಗ ಅವ್ರಿಗೆ ಇಂತಿಷ್ಟು ದಿವಸ ಕಾಯಬೇಕು, ತದನಂತರವೇ divorce ಆದೇಶವನ್ನು ಮಾಡುವಂಥದ್ದು. ಈ ರೀತಿ ಏನು ಅವಧಿ ಇದೆ, ಕಾಯುವ ಅವಧಿ ಏನಿದೆ ಅದಕ್ಕೆ ಕೂಲಿಂಗ್ ಪಿರಿಯಡ್ ಅಂತೇಳಿ ಕರೀತಾರೆ. ಇದಕ್ಕಾಗಿ ಈಗಾಗಲೇ ನಾನು ಹೇಳಿದಂತೆ ಕಡ್ಡಾಯವಾಗಿ ಏನು ಇಬ್ಬರು ಜಂಟಿಯಾಗಿ divorce ಪೆಟಿಷನ್ ದಾಖಲು ಮಾಡಿದಾಗ 6 ತಿಂಗಳು ಕಾಯಬೇಕಾಗ್ತದೆ ಕನಿಷ್ಠ. ತದನಂತರ divorce ಆದೇಶ ಮಾಡಬೇಕಾಗ್ತದೆ. ಮತ್ತು ಗಂಭೀರ ಸ್ವರೂಪದ ಘಟನೆಗಳಿದ್ದರೆ, ವಿಶೇಷವಾದಂಥ ಪ್ರಕರಣ ಇದ್ದರೆ ಅಲ್ಲಿ ಕಾಯುವಂಥದ್ದು ಇರುವುದಿಲ್ಲ. ಆದರೆ ಗಂಡ ಒಬ್ಬನೇ ಹೆಂಡತಿ ವಿರುದ್ಧ divorce ಕೇಸ್ ಆಗಿದ್ದರೆ ಅಥವಾ ಹೆಂಡತಿ ಒಬ್ಬಳೇ ಗಂಡನ ವಿರುದ್ಧ divorce ಕೇಸ್ ಹಾಕಿದರೆ ಅವಾಗ ಕಡ್ಡಾಯವಾಗಿ 1 ವರ್ಷ ಕಾಯಬೇಕಾಗ್ತದೆ. 1 ವರ್ಷ ಅವಧಿ ಮುಗಿದ ನಂತರ ಡಿವೋರ್ಸ್ಗೆ ಆದೇಶವನ್ನು ನ್ಯಾಯಾಲಯ ಮಾಡಬಹುದು. ಸೊ ಈ ರೀತಿ ಅವರ ಏನು ಕಾಯುವಿಕೆ ಅವಧಿ ಇದೆ ಅದಕ್ಕೆ ಕೂಲಿಂಗ್ ಪಿರಿಯಡ್ ಅಂತ ಹೇಳ್ತಾರೆ. ಇದರ ಕುರಿತಾಗಿ ಸರ್ವೋಚ್ಚ ನ್ಯಾಯಾಲಯ 2017ರಲ್ಲಿ ಅಮರ್ದೀಪ್ ಸಿಂಗ್ ವರ್ಸಸ್ ಹರ್ವೀನ್ ಕೌರ್ ಅಂತೇಳಿ ಪ್ರಕರಣದಲ್ಲಿ ಈ ಒಂದು ಕೂಲಿಂಗ್ ಪಿರಿಯಡನ್ನು ಏನು ಕಾಯುವಂಥದ್ದು ಅವಶ್ಯಕತೆ ಇಲ್ಲ, ಅದನ್ನು ಮನಸ್ಸು ಮಾಡಿದರೆ ನ್ಯಾಯಾಲಯ ವಿನಾಯಿತಿ ಮಾಡ್ಬೋದು, ಮನ್ನಾ ಮಾಡ್ಬೋದು ಅಂತ ಹೇಳಿದೆ. ಸೊ ಅದು ಯಾವ ರೀತಿ ಅಂತಂತಂದರೆ, ಈಗ ಆ ಪ್ರಕರಣದ ಏನು ಅಂಶಗಳನ್ನು ಗಮನಿಸಿದಾಗ ಪರಸ್ಪರ ಅವರು ಪುನರ್ಮಿಲನ ಆಗುವಂಥ ಯಾವುದೇ ಅವಕಾಶ ಇಲ್ಲ, ಸಾಧ್ಯತೆಗಳಿಲ್ಲ. ಮತ್ತು ಅವರು ಪ್ರತ್ಯೇಕವಾಗಿ ಬೇರೆ ಬೇರೆ ಪುನರ್ವಸತಿ ಅಂದರೆ ಏನು, ಬೇರೆ ಬೇರೆ ವಿವಾಹವಾಗುವಂಥ ಅವರಿಗೆ ಅವಕಾಶ ಇದ್ದರೆ, ಅವರು ಇಚ್ಛೆ ಮಾಡಿದರೆ ಅಥವಾ ಆಲ್ರೆಡಿ ಅವರು ಆ ಥರ ತಯಾರಿ ಮಾಡ್ಕೊಂಡಿದ್ರೆ, ಅಂದರೆ ಗಂಡನೂ ಬೇರೆ ಒಬ್ಬ ಮದುವೆ ಆಗ್ಬೇಕಂತಿರ್ತಾನೆ, ಹೆಂಡತಿನೂ ಬೇರೆ ಒಬ್ಬ ವ್ಯಕ್ತಿಯನ್ನು ಮದುವೆ ಆಗ್ಬೇಕಂತಿರ್ತಾರೆ. ಸೊ ಈ ರೀತಿ ಇದ್ದಾಗ ಅಲ್ಲಿ ಅವರ ಕೂಡಿ ಬಾಳುವಂಥ ಅವಕಾಶ ಸಾಧ್ಯತೆ ಇರುವುದಿಲ್ಲ. ಸೊ ಆ ರೀತಿ ಇದ್ದಾಗ ಅವರಿಗೆ ಉತ್ತಮವಾದಂಥ ಆಯ್ಕೆಯನ್ನು ಹೊಂದಲಿಕ್ಕೆ ನ್ಯಾಯಾಲಯ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕಾಗ್ತದೆ. ಆಯಿತು, ನಿನಗೂ ಬೇಕಾಗಿಲ್ಲ, ನಿನಗೂ ಬೇಕಾಗಿಲ್ಲ, ಆಯಿತು, ನೀವು ನೀವು ಬೇರೆ ಬೇರೆ ಮದುವೆಯಾಗಿ ಬಾಳೆ ಮಾಡಿ ಅಂಥೇಳಿ ಆ ರೀತಿ ಒಂದು ನ್ಯಾಯಾಲಯ ಅವರಿಗೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಮತ್ತು ಈ ಏನು ಸೆಕ್ಷನ್ 13B class 2ದೊಳಗೆ ಹೇಳಿದಂತೆ ಈ ಏನು ಕಾಯುವ ಅವಧಿ ಏನಿದೆ ಅದು ಕಾನೂನಿನ ಪ್ರಕಾರ ಅದು ಕಡ್ಡಾಯ ಅವಧಿ ಅಲ್ಲ, ಅದು ನಿರ್ದೇಶನಾತ್ಮಕವಾಗಿದೆ ಅಂತೇಳಿ ಅದು ಸರ್ವೋಚ್ಚ ನ್ಯಾಯಾಲಯ ಮೊದಲ ಬಾರಿಗೆ ಹೇಳಿದೆ. ಅಂದರೆ ಕಡ್ಡಾಯವಾಗಿ ಎಲ್ಲ ಪ್ರಕರಣಗಳಲ್ಲಿ 6 ತಿಂಗಳು ಕಾಯಬೇಕು, 1 ವರ್ಷ ಕಾಯಬೇಕು ಅಂತೇಳಿ ಏನಿಲ್ಲ, ಅದು ಒಂದು ನಿಯಮ, ಅದನ್ನು ಏನು ನಿರ್ದೇಶನಾತ್ಮಕ ನಿಯಮ ಅಂತ ತಿಳ್ಕೊಳ್ಬೇಕು. ಸಾಧ್ಯವಾದಷ್ಟು ಮಟ್ಟಿಗೆ ಅದನ್ನು ಅಪ್ಲೈ ಮಾಡಬೇಕು. ಆದರೆ ವಿಶೇಷವಾದಂಥ ಪ್ರಕರಣ ಇದ್ದರೆ ಆ ಒಂದು ಕಾಯುವಿಕೆಯ ಅವಧಿಯನ್ನು, ಕೂಲಿಂಗ್ ಪೀರಿಯಡನ್ನು ವಿನಾಯಿತಿ ಮಾಡಿ ಅವರಿಗೆ ತ್ವರಿತವಾಗಿ divorce ಕೊಡುವಂಥದ್ದನ್ನು ಇಲ್ಲಿ ಕಾನೂನು ಅವಕಾಶ ಮಾಡಿಕೊಟ್ಟಿದೆ. ಪಕ್ಷಗಾರರು ಸಹಜೀವನವನ್ನು ಪುನರಾರಂಭಿಸುವ ಸಾಧ್ಯತೆ ಇಲ್ಲದಿರುವಾಗ ಮತ್ತು ಪರ್ಯಾಯ ಪುನರ್ವಸತಿ ಸಾಧ್ಯತೆಗಳಿರುವ ಪ್ರತಿಯೊಂದು ಪ್ರಕರಣದಲ್ಲಿ ತನ್ನ ವಿವೇಚನೆಯನ್ನು ಚಲಾಯಿಸಲು ನ್ಯಾಯಾಲಯಕ್ಕೆ ಅಧಿಕಾರವಿರುತ್ತದೆ ಅಂತ ಹೇಳ್ತಾರೆ. ಅಂದರೆ ಈ ರೀತಿ ಇದ್ದಾಗ ನ್ಯಾಯಾಲಯ ಅವರಿಗೆ ಏನು ವಿನಾಯಿತಿ ಕೊಡಬೇಕು ಬಿಡಬೇಕು ಅನ್ನೋದರ ಕುರಿತಾಗಿ ನ್ಯಾಯಾಲಯಕ್ಕೆ ಅಧಿಕಾರ ಇದೆ. ಆ ನ್ಯಾಯಾಲಯಕ್ಕೆ ಈ ವಿವೇಚನೆಯನ್ನು ಉಪಯೋಗಿಸುವಂಥ ಒಂದು ಎಲ್ಲ ಅವಕಾಶಗಳಿದ್ದಾವೆ. ಸೊ ಈ ರೀತಿ ಮಾಡಬೇಕಂದ್ರೂ ಸಹಿತ ನ್ಯಾಯಾಲಯಕ್ಕೆ ಕೆಲವೊಂದು ನಿಯಮಾವಳಿಗಳಿದಾವೆ. ಸೊ ಅಂದರೆ ಯಾವ ಸಂದರ್ಭಗಳನ್ನು, ಯಾವ ಅಂಶಗಳನ್ನು ನ್ಯಾಯಾಲಯ ಪರಿಗಣಿಸಿ ಈ ವಿನಾಯಿತಿಯನ್ನು ಕೊಡ್ಬೋದು ಅನ್ನೋದಕ್ಕೆ ಇಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅದರಲ್ಲಿ ಏನಂದರೆ ಮುಖ್ಯವಾಗಿ ಪಕ್ಷಗಾರರ ವೈವಾಹಿಕ ಜೀವನದ ಕಾಲಾವಧಿ ಅಂದರೆ ಎಷ್ಟು ವರ್ಷದ ಹಿಂದೆ ಅವರು ಮದುವೆಯಾಗಿದ್ದಾರೆ, ಈಗ ಮದುವೆಯಾಗಿ ಎಷ್ಟು ವರ್ಷ ಆಯಿತು ಅನ್ನೋದನ್ನು ಮೊದಲು ನೋಡಬೇಕಾಗ್ತದೆ. ಎರಡನೇದು, ಆ ಅವಧಿ ಒಳಗೆ ಅವರು ಎಷ್ಟು ವರ್ಷ, ಅವರು ಎಷ್ಟು ದಿವಸಗಳು ಅವ್ರ ಜೊತೆಯಾಗಿದ್ದರು ಅನ್ನೋದನ್ನು ನೋಡ್ಬೇಕಾಗ್ತದೆ. ಮೂರನೇದು, ಅವರು ಎಷ್ಟು ದಿವಸ ಅವರು ಪ್ರತ್ಯೇಕವಾಗಿದ್ದರು ಅನ್ನೋದನ್ನು ನೋಡ್ಬೇಕಾಗ್ತದೆ. ನಾಲ್ಕನೇದಾಗಿ, ಅವರು ಕೇಸ್ ಏನು ಹಾಕಿದ್ದಾರೆ ಅದು ಎಷ್ಟು ವರ್ಷದಿಂದ ಬಾಕಿ ಇದೆ, ಎಷ್ಟು ದಿನದಿಂದ ಅವರು ಪರಸ್ಪರ ನ್ಯಾಯಾಲಯದಲ್ಲಿ ಬಡದಾಡ್ತಾ ಇದ್ದಾರೆ ಅನ್ನೋದನ್ನು ನೋಡಬೇಕಾಗ್ತದೆ. ಮತ್ತು ಈ ಅವಧಿಯೊಳಗೆ ಅಂದರೆ ಏನು ಮದುವೆ ಆದಾಗಿಂದ ಅವರು ಏನು ಪ್ರತ್ಯೇಕ ಉಳಿದಿದ್ರು ಸಹಿತ ಅವರು ನಡುವೆ ಯಾವ ರೀತಿ ಸಂವಹನ ಪ್ರಕ್ರಿಯೆ ಇದೆ, ಅವರು ಪರಸ್ಪರ ಏನು ಮಾತಾಡ್ತಾ ಇದ್ದಾರೋ ಇಲ್ಲೋ, ಏನಾದರೂ ಅವರದ್ದು ಪೂರಾ ಮಾತುಕತೆ ನಿಂತು ಹೋಗಿದೆ ಅನ್ನೋದನ್ನು ತಿಳ್ಕೊಳ್ಬೇಕಾಗ್ತದೆ. ಮತ್ತು ಅವರಲ್ಲಿ ಏನಾದರೂ ಹೊಂದಾಣಿಕೆ ಮಾಡಿ ಬಗೆಹರ್ಸಕ್ಕೆ ಸಾಧ್ಯತೆಯೇನೋ, ಅವರಲ್ಲಿ ಏನಾದರೂ ಸಮನ್ವಯತೆ ತರಕ್ಕೆ ಸಾಧ್ಯತೆ ಅನ್ನೋದನ್ನು ಅದನ್ನು ನ್ಯಾಯಾಲಯ ಪರಿಗಣಿಸಬೇಕಾಗ್ತದೆ. ಅದರ ಜೊತೆಗೆ ಅವ್ರಿಗೇನು ಮಕ್ಕಳಾಗಿದ್ದರೆ ಆ ಮಕ್ಕಳ ಕುರಿತು ಜೀವನಾಂಶ, ಲಾಲನೆ ಪಾಲನೆ ಅಥವಾ ಈ ಥರ ಯಾವುದೇ ಸಮಸ್ಯೆಗಳನ್ನು ಅವರು ಪರಿಹರಿಸಿಕೊಂಡಿದ್ದಾರೆ ಇಲ್ಲೋದನ್ನು ಅದನ್ನು ನೋಡಬೇಕಾಗ್ತದೆ. ಸೊ ಈ ಎಲ್ಲ ಅಂಶಗಳನ್ನು ಪರಿಗಣಿಸಿದಾಗ ಅಲ್ಲ ಇವ್ರಿಗೆ ಇನ್ನು ಕೂಡಿ ಬಾಳೋದ್ರಾಗ ಅರ್ಥ ಇಲ್ಲ ಅಂತೇಳಿ ನ್ಯಾಯಾಲಯಕ್ಕೆ ಮನವರಿಕೆ ಆದರೆ ಕಡ್ಡಾಯವಾಗಿ ನ್ಯಾಯಾಲಯ ಏನಿದೆ ಈ ಒಂದು ಕಾಯುವಿಕೆಯನ್ನು ಏನು ಕೂಲಿಂಗ್ ಪಿರಿಯಡ್ ಇದೆ ಇದನ್ನು ವಿನಾಯಿತಿ ಕೊಟ್ಟು ತ್ವರಿತವಾಗಿ ಡಿವೋರ್ಸನ್ನು ಕೊಡುವಂಥದಕ್ಕೆ ಅಲ್ಲಿ ನ್ಯಾಯಾಲಯ ಅವಕಾಶ ಮಾಡಿಕೊಡ್ಬೋದು. ಮತ್ತು ಈ ಒಂದು ಏನು ಪ್ರಕರಣ ಇತ್ತು ಇದನ್ನ ಮತ್ತೆ ಅಮಿತ್ ಕುಮಾರ್ ವರ್ಸಸ್ ಸುಮನ್ ಬೇನಿವಾಲ್ ಅಂತೇಳಿ ಇನ್ನೊಂದು ಪ್ರಕರಣದಲ್ಲಿ 2021ರಲ್ಲಿ ಇದೇ ಅಂಶವನ್ನು ಸರ್ವೋಚ್ಚ ನ್ಯಾಯಾಲಯ ಮತ್ತೆ ಹೇಳಿದೆ ಅನ್ನೋದನ್ನ ನಾವು ಗಮನಿಸಬೇಕು. ಸೊ ಈಗ ಇದು ಎಲ್ಲ ಕಾನೂನಿನ ಅಂಶ ಆಯಿತು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ವಾಸ್ತವವಾಗಿ ಇವತ್ತು ಫ್ಯಾಮಿಲಿ ಕೋರ್ಟ್ನೊಳಗೆ ಪ್ರಕರಣಗಳು ಹೆಚ್ಚಾಗಿರೋ ಕಾರಣಕ್ಕಾಗಿ ಪ್ರಕರಣ ಮುಗಿಬೇಕಂತಂದ್ರೆ ಏನು ಈಗ ಅದು ವರ್ಷ 2 ವರ್ಷ ಹೋಗಿಬಿಡ್ತದೆ. ಕೆಲವೊಂದು ಸಂದರ್ಭದಲ್ಲಿ 3, 4, 5 ವರ್ಷನೂ ಸಹಿತ ನ್ಯಾಯಾಲಯದಲ್ಲೇ ಹೋಗಿಬಿಡ್ತದೆ. ಸೊ ಈ ರೀತಿ ಆದಾಗ ಅಲ್ಲಿ ಏನಿದೆ ಅವ್ರಿಗೆ ನಾವು ಆರಂಭದಲ್ಲಿ ಏನು ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿರ್ತೇವೆ, ವಿನಾಯಿತಿ ಅರ್ಜಿ, ಅದನ್ನು ನ್ಯಾಯಾಲಯ ಸಹಜವಾಗಿ ಒಂದು ಪರಿಗಣಿಸಿ ಆ ಒಂದು ವಿನಾಯಿತಿಯನ್ನು ಕೊಡೋದು. ಹೀಗಾಗಿ ಪ್ರಕರಣ ಮುಗಿದ ತಕ್ಷಣ ನೇರವಾಗಿ ಡಿವೋರ್ಸ್ಗೆ ಆದೇಶ ಮಾಡಿ ಆ divorce ಆದೇಶ ಆದ ನಂತರ ಅವರು ಬೇರೆ ಮದುವೆ ಆಗುವಂಥ ಅವಕಾಶ. ಸೊ ಈ ರೀತಿ ಇಲ್ಲಿ ಕಾನೂನಿನೊಳಗೆ ವಾಸ್ತವದಲ್ಲಿ ನಡೀತಾ ಇದೆ. ಸೊ ಇದಿಷ್ಟು ಏನಿದೆ ಡಿವೋರ್ಸ್ಗೆ ಕುರಿತಾಗಿರುವಂಥ ಕಾನೂನಿನ ಮಾಹಿತಿ. ಧನ್ಯವಾದಗಳು.